ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ welcome to all. ಮೊದಲ ರಾತ್ರಿಯ ಹುಡುಗಿಯನ್ನು ಮರೆಯೋದು ಹೇಗೆ? ಅವಳು ಅವತ್ತು ಹೇಳಿದ್ದ ಮಾತು, ಏನಪ್ಪ ನಾನೇನ ಮೊದಲು? ಸುಮುಖನಿಗೆ ಛೇಡಿಸಿದ್ದಳು ಅವತ್ತು ಸುಹಾಸಿನಿ. ಸುಹಾಸಿನಿ ಹೆಸರಿಗೆ ತಕ್ಕ ಹಾಗೆ ಸದಾ ನಗ್ತಾ ಇದ್ಲು. ಅವಳ ಕಣ್ಣಲ್ಲಿ ಅದೇನೋ ಮಿಂಚು. ಅವಳ ಪಕ್ಕದಲ್ಲಿದ್ದರೆ ಸಾಕು, ಬೇರೇನ್ಕೆ ಯಾವುದೂ ಬೇಡ ಅನ್ಸೋದು ಸುಮುಖನಿಗೆ. ಏನೂ ಇಲ್ಲ ಅಂದಾಗ ಆಹಾ ಹಾ ಹಾ ರಾಯರು ಅಂತ ಅಂದ್ಬಿಟ್ಟು ಅವಳು ಬೆನ್ನು ಹಾಕಿ ಕುಳಿತಿದ್ಲು. ಅವಳ ಕೈಯಲ್ಲಿ ಕೈ ಜೋಡಿಸುತ್ತಾ ಒಂದು ಮಾತನ್ನು ಕೇಳಿದ್ದ ಸುಮುಖ, ಅಲ್ಲ ಕಣೆ, ಮೊದಲ ರಾತ್ರಿ ಅಂದರೆ ನಿನ್ನ ಅರ್ಥದಲ್ಲಿ ಏನು? ಅವನ ಮಾತಿಗೆ ಅವಳು ಹೇಳಿದ್ದು, ನಾನು ನೀನಾಗುವ, ನೀನು ನಾನಾಗುವ, ಜೀವನವೇ ನಮ್ಮದಾಗುವ, ಮನಸ್ಸು ದೇಹ ಒಂದಕ್ಕೊಂದು ಬೆಸೆಯುವ ರಾತ್ರಿ ಕಣೋ. ಅವಳೇನೋ ಕವಿತ್ವದ ಮಾತು ಆಡಿದ್ದಳು. ಅವನಿಗೆ ಆ ಕ್ಷಣಕ್ಕೆ ಅದು ರುಚಿಸಲಿಲ್ಲ. ಯಾಕಂದರೆ ಅವನ ಮನಸ್ಸಿನ ತುಂಬ ಓಡ್ತಾ ಇದ್ದದ್ದು ಬೇರೆಯದೇ ಆಲೋಚನೆಗಳು. ಈಗ ನೀನು ಹೇಳೋ, ಏನು ನಿನ್ನರ್ಥದಲ್ಲಿ ಮೊದಲ ರಾತ್ರಿ ಅಂದರೆ? ಏನಿಲ್ಲ, ನಿನ್ನೆಲ್ಲ ಕನಸುಗಳಿಗೆ ಜೊತೆಯಾಗಿ, ನಿನ್ನೆಲ್ಲ ಭಾವನೆಗಳಿಗೆ ಸೇತುವಾಗಿ, ಮುಂದಿನ ನಮ್ಮ ಬದುಕಿಗೆ ಇದು ಆರಂಭವಾಗಿ ನಮಗೆ ಒದಗಿಸುವಂತಹ ಅಪೂರ್ವ ಅವಕಾಶ ಕಣೆ. ಅವನು ಹೇಳಿದ್ದವಳಿಗೆ ಸ್ವಲ್ಪನೂ ಅರ್ಥ ಆಗಲಿಲ್ಲ. ಏನೋ ಹೇಳ್ದಪ್ಪ, ನನಗೇನೂ ಅರ್ಥ ಆಗಲಿಲ್ಲ. ಅವಳ ಕಣ್ಣಲ್ಲಿ ಕಣ್ಣು ಸೇರಿಸಿ ಹೇಳಿದ ಮಾತು ಅರ್ಥವಾಗಲಿಲ್ಲ ಅಂದಾಗ ಅವನು ಮೌನಕ್ಕೆ ಒಳಗಾದ. ಅವಳಿಗಾಗಲಿ ಅವನಿಗಾಗಲಿ ಇಬ್ಬರ ಮೇಲೂ ಅನುಮಾನ ಇರಲಿಲ್ಲ. ಮೊದಲ ರಾತ್ರಿ ಅಂದರೆ ಕೇವಲ ಮೋಹದಾಹದ ರಾತ್ರಿಯಲ್ಲ, ಅದು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವ ರಾತ್ರಿ ಅನ್ನೋದನ್ನು ಇಬ್ಬರೂ ಕೂಡ ಅರ್ಥ ಮಾಡಿಕೊಂಡಿದ್ರು. ಹಾಗಂತ ಇವರೇನು ಲವ್ ಮ್ಯಾರೇಜ್ ಕಪಲ್ ಅಲ್ಲ, ಓ ಅರೇಂಜ್ ಮ್ಯಾರೇಜ್ಡಾ ಹಾಗೂ ಕೇಳಬಹುದು. ಒಂದು ರೀತಿಯಲ್ಲಿ ಲವ್ ಮ್ಯಾರೇಜು, ಮತ್ತೊಂದು ರೀತಿಯಲ್ಲಿ ಅರೇಂಜ್ ಮ್ಯಾರೇಜ್ ಅನ್ಬಹುದೇನೋ. ಹೌದ್ರಿ, ಇಬ್ಬರಿಗೂ ಚಿಕ್ಕ ವಯಸ್ಸಿನ ಪರಿಚಯ. ಅವನನ್ನು ಕಂಡ್ರೆ ಇವಳಿಗೆ ಚಿಕ್ಕ ವಯಸ್ಸಿನ ಪ್ರೀತಿ, ಇವನಿಗೆ ಅವಳನ್ನು ಕಂಡ್ರೆ ಎಳವೆಯಿಂದಲೇ ಒಂದು ರೀತಿಯ ಒಲವು. ಇಬ್ಬರೂ ಮದುವೆ ಆಗಬೇಕು ಅಂದ್ಕೊಂಡಿದ್ದು ಈಗೇನೂ ಅಲ್ಲ, ಆಗ ಇನ್ನೂ ಇವನಿಗೆ ಮೀಸೆನೇ ಬಂದಿರಲಿಲ್ಲ, ಅವಳಿಗೋ ಹರೆಯ ಇರಲಿಲ್ಲ. ಆದರೂ ನಾವಿಬ್ಬರೂ ಮದುವೆ ಆಗಬೇಕು ಕಣೋ, ಜೀವನ ಪೂರ್ತಿ ಜೊತೆಯಾಗಿರಬೇಕು ಹಾಗಂದಿದ್ಲು ಒಮ್ಮೆ ನಮ್ಮ ಸುಹಾಸಿನಿ. ಅದು ಅವಳ ಕನಸಾಗಿತ್ತು. ಅವ್ರ ಮನೆಯವರು ಕೂಡ ಇದನ್ನು ಒಪ್ಪಿದ್ರು. ಯಾಕಂದರೆ ಆ ಎರಡೂ ಕುಟುಂಬದವರು ಪರಿಚಯಸ್ಥರು, ಮೊದಲಿನಿಂದಲೂ ಜೊತೆಗಿದ್ದವರು.
ಸುಮುಖನ ತಂದೆ ತಾಯಿಗೆ ಸುಮುಖ ಹುಟ್ಟಿದ ಮೇಲೆ ಸುಹಾಸಿನಿಯ ತಂದೆ ತಾಯಿ ಹೇಳಿದ್ದು ಒಂದೇ ಮಾತು, ಇವನೇ ನನ್ನ ಅಳಿಯ ಕಣೋ. ಅವರ ಮಾತಲ್ಲಿ ಗರ್ವ ಇತ್ತು, ಹೆಮ್ಮೆ ಇತ್ತು. ಆಮೇಲೆ ಒಂದು ವರ್ಷ ಆದಮೇಲೆ ಅವ್ರಿಗೂ ಕೂಡ ಸುಹಾಸಿನಿ ಹುಟ್ಟಿದ್ಲು. ಇನ್ನೂ ತೊಟ್ಲಿಗೂ ಹಾಕಿರಲಿಲ್ಲ. ಅವತ್ತು ಹೇಳ್ದಲ್ಲಪ್ಪ ಇವನೇ ನನ್ನ ಅಳಿಯ ಅಂತ, ನೋಡು ದೇವರಿವತ್ತು ಹೆಣ್ಮಗುನೇ ಕೊಟ್ಬಿಟ್ಟ ನಿನಗೆ. ಸೊಸೆ ಅಂತೂ ಚೆನ್ನಾಗಿದ್ದಾಳೆ ಕಣೋ, ಇವಳೇ ನನ್ನ ಸೊಸೆ, ಅದೇನೇ ಆಗಲಿ ಎಷ್ಟು ವರ್ಷ ಆಗಲಿ ಇವಳನ್ನೇ ನನ್ನ ಮನೆ ತುಂಬಿಸ್ಕೊಳ್ಳೋದು. ಸುಮುಖನ ತಂದೆ ತಾಯಿ ಕೂಡ ಅದೇ ಮಾತನ್ನು ಹೇಳಿದಾಗ ಆಗಿನ್ನೂ ಅವರು ಹಸುಗೂಸುಗಳು. ಈಗ ಇಬ್ಬರೂ ಮದುವೆಯಾಗಿದ್ದಾರೆ. ಆದರೆ ಒಂದು ವಿಪರ್ಯಾಸ ವಿಚಿತ್ರ ಏನು ಗೊತ್ತಾ? ಸುಮುಖನ ತಂದೆ ತಾಯಿ ಅದು ಯಾವಾಗ ಅಂದ್ರೋ, ಅದೇನೇ ಆಗಿರಲಿ, ಅದೆಷ್ಟೇ ವರ್ಷ ಆಗಲಿ, ಇವಳೇ ನನ್ನ ಸೊಸೆ ಅಂತ. ಅದೇನೇನೋ ಆಗೋಯ್ತು. ಅದು ಅವ್ರಿಗೂ ಗೊತ್ತಾಗಲಿಲ್ಲ. ಗೊತ್ತಾದರೂ ಕೂಡ ಅವರದ್ದು ಅನುಕಂಪದ ಮನಸ್ಸಾಗಿತ್ತು. ಏನಾಯಿತು ಅಂಥದ್ದು? ಸುಹಾಸಿನಿ ಐದು ವರ್ಷಗಳಿಂದ ವಿಚಿತ್ರವಾದ ಕಾಯಿಲೆಯಿಂದ ನರಳುತ್ತಾ ಇದ್ಲು. ಕೆಲವೊಬ್ಬರು ಅದು ಮೊದಮೊದಲು ಹಾರ್ಟ್ ಸಮಸ್ಯೆ ಅಂದರು, ಆಮೇಲೆ ಇಲ್ಲ ಇಲ್ಲ ಇದು ಬೇರೇನೋ ಸಮಸ್ಯೆ ಅಂದರು. ಒಬ್ಬೊಬ್ಬ ಡಾಕ್ಟ್ರು ಒಂದೊಂದು ರೀತಿಯಲ್ಲಿ ಹೇಳಿದ್ರು. ಕಡೆಗೆ ಎಲ್ಲ ಗೊತ್ತಿರೋ ಸರ್ಜನ್ ಹತ್ರ ಹೋದರು. ವೆಲ್ ಎಜುಕೇಟೆಡ್ ಸರ್ಜನ್ ಹೇಳಿದ್ದೇನು ಗೊತ್ತಾ? ಇಲ್ಲ, ಇವರಿಗೆ ಬಂದಿರೋದು ಬೋನ್ ಮ್ಯಾರೋ ಕಾಯಿಲೆ. ಬೋನ್ ಮ್ಯಾರೋ ಕಾಯಿಲೆ ಮಕ್ಕಳಿಂದ ವಯಸ್ಕರವರೆಗೂ ಯಾರಿಗೆ ಬೇಕಾದರೂ ಬರಬಹುದು. ಸರಿಯಾದ ಸಮಯಕ್ಕೆ ನೋಡಿಕೊಂಡ್ರೆ ಅದೇನು ಅಂಥ ಸಮಸ್ಯೆ ಅಲ್ಲ. ಆದರೆ ನೀವು ತಪ್ಪು ಮಾಡಿಬಿಟ್ರಲ್ಲ, ಅವಳನ್ನ ನೀವು ಮೊದಲೇ ನೋಡಿಲ್ಲ, ಈಗ ನೋಡ್ಕೊಳ್ತಾ ಇದ್ದೀರಾ, ಆದರೆ ಅದು ಕೈ ತಪ್ಪಿ ಹೋಗಿದೆಯಲ್ಲ, ಯಾಕೆ ನಿಮಗೆ ಮೊದಲೇ ಗೊತ್ತಾಗಲಿಲ್ವಾ? ಡಾಕ್ಟ್ರು ಕೇಳಿದಾಗ ಎರಡೂ ಮನೆಯವರು ಅಯೋಮಯರಾಗಿದ್ದರು. ಸುಮುಖನ ಕಣ್ಣಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿದಿತ್ತು. ಸುಹಾಸಿನಿ ಕೂಡ ಅಲ್ಲೇ ಕುಳಿತಿದ್ಲು. ಮೊದಮೊದಲು ಡಾಕ್ಟ್ರು ನೀವು ಹೊರಗಡೆ ಇರಿ, ನಾನು ಇವರ ಹತ್ರ ಮಾತನಾಡಬೇಕು ಅಂತಲೇ ಹೇಳಿದರು. ಸುಹಾಸಿನಿ ಒಪ್ಪಿರಲಿಲ್ಲ. ನಾನು ಯಾಕೆ ಹೊರಗಡೆ ಇರಬೇಕು, ಇದು ನನ್ನ ಆರೋಗ್ಯದ ವಿಚಾರ, ನಾನು ಇಲ್ಲೇ ಇರ್ತೀನಿ, ಅದೇನು ಗೊತ್ತಾದ್ರೂ ನನಗೂ ಗೊತ್ತಾಗಲಿ. ಮೊಂಡು ಹಠ ಹಿಡಿದು ಕುಳಿತಿದ್ಲು. ಸರಿ ಆಯಿತು, ಇಲ್ಲೇ ಕೂತ್ಕೊಳ್ಳಿ ಅಂತ ಎಲ್ಲವನ್ನ ಹೇಳಿದಂಥ ಡಾಕ್ಟರ್ ಅವಳ ತಲೆ ನೇವರಿಸಿ, ಸಾರಿ ಕಂದ, ಈ ಮಾತನ್ನು ಹೇಳಿದಾಗ ಅವಳ ಕಣ್ಣಲ್ಲೂ ಧಾರಾಕಾರವಾಗಿ ಕಣ್ಣೀರು. ಅಯ್ಯೋ, ನಾನು ಇವನ್ನೆಲ್ಲ ಬಿಟ್ಟು ಹೋಗ್ತಿದ್ದೀನಲ್ಲ, ಆ ನೋವಲ್ಲ, ನನ್ನನ್ನು ಬಹಳವಾಗಿ ಇಷ್ಟಪಡೋ ಇವರೆಲ್ಲ ನನ್ನಿಂದ ದೂರವಾಗ್ತಿದಾರಲ್ಲ, ಆ ನೋವು ಅವಳಿಗಿತ್ತು. ಎಲ್ಲಾದರೂ ಹೋಗೋಣ, ಹೊರದೇಶಕ್ಕೋಗಿ ಏನಾದರೂ ಮಾಡಿ ಇವಳನ್ನ ಉಳಿಸ್ಕೊಳ್ಳೋಣ. ಆದರೆ ಇಬ್ಬರು ಅಂಥ ಸ್ಥಿತಿವಂತರೇನಾಗಿರಲಿಲ್ಲ. ಇರೋ ಆಸ್ತಿಯೆಲ್ಲ ಮಾರಿದ್ರೂ ಬೆಂಗಳೂರಲ್ಲೊಂದು ಸೈಟ್ ತಗೊಂಬೋದಾಗಿತ್ತೇನೋ. ಇನ್ನು ದೂರದ ಅಮೇರಿಕಾಕ್ಕೆ ಹೋಗಿ ಅಲ್ಲಿ ಚಿಕಿತ್ಸೆ ಕೊಡಿಸೋದು ಅಂದರೆ ದಾನಿಗಳ ನೆರವನ್ನು ಪಡಿಬೇಕಿತ್ತು. ಸುಮುಖ ಆ ನಿಟ್ಟಿನಲ್ಲೂ ಪ್ರಯತ್ನಿಸಿದ್ದ.
ಎಲ್ಲರತ್ರ ಈ ವಿಚಾರದಲ್ಲಿ ಸಾಲವನ್ನು ಕೇಳಿದ್ದ. ಐದೋ ಹತ್ತೋ ಸಾವಿರ ಆದರೆ ಈಸಿಯಾಗಿ ಕೊಟ್ಬಿಡ್ತಾ ಇದ್ರೇನೋ, ಆದರೆ ಇದು ಐದು ಹತ್ತು ಸಾವಿರವಲ್ಲ, ಲಕ್ಷಗಳನ್ನು ಸಾವಿರದಲ್ಲಿ ಎಣಿಸ್ಬೇಕು. ಅಂಥ ದೊಡ್ಡ ಕಾಯಿಲೆ ಎಲ್ಲಿ ಹೊಂದಿಸ್ತಾನೆ? ದಾನಿಗಳೋ ಒಂದೆರಡು ಲಕ್ಷ ಕೊಡಬಹುದು, ಲಕ್ಷ ಲಕ್ಷ ಕೊಡಿ ಅಂದರೆ ಯಾರು ತಾನೇ ಕೊಟ್ಟಾರು ಅಂದುಕೊಂಡ ಸಮಯಕ್ಕೆ ಅವನಿಗೆ ದುಡ್ಡು ಸಿಗಲಿಲ್ಲ, ಆ ಚಿಕಿತ್ಸಾ ವೆಚ್ಚ ಕೂಡ ಭರಿಸೋದಕ್ಕಾಗಲಿಲ್ಲ. ಅವನು ಪ್ರತಿ ಕ್ಷಣ ಕುಗ್ಗಿ ಹೋಗ್ತಾ ಇದ್ದ. ಅವನ ನೋವನ್ನು ನೋಡಿ ಸುಹಾಸಿನಿ ಕೂಡ ಕುಗ್ಗಿ ಹೋಗ್ತಾ ಇದ್ಲು. ಇಬ್ಬರನ್ನ ಕಂಡು ಎರಡೂ ಕುಟುಂಬದವರು ಕಣ್ಣೀರಾಗ್ತಾ ಇದ್ರು. ಇದೆಲ್ಲವನ್ನ ಯೋಚನೆ ಮಾಡಿದ ಸುಮುಖ, ಛೇ, ನಾನೆಂಥ ತಪ್ಪು ಮಾಡ್ತಾ ಇದ್ದೀನಿ, ನನ್ನೊಬ್ಬನಿಂದ ಇಡೀ ಎರಡೂ ಕುಟುಂಬಗಳು ನೋವನ್ನು ಅನುಭವಿಸ್ತಾ ಇದ್ದಾವೆ. ಇಲ್ಲ, ನಾನು ಹೀಗೆ ಮಾಡಬಾರ್ದು, ನಾನು ನನ್ನವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅವಳು ನನ್ನನ್ನೇ ಮದುವೆ ಆಗಬೇಕು ಅಂತ ಕನ್ಸ್ಕೊಂಡಿದ್ದಾಳೆ, ಇವತ್ತು ಅವಳಿಗಿಂತ ಕಾಯಿಲೆ ಇದೆ ಅಂತ ನಾನು ನನ್ನ ಮನಸ್ಸನ್ನು ಬದಲಾಯಿಸಬಾರ್ದು, ನನ್ನ ಪ್ರೀತಿ ಬದಲಾಗಬಾರ್ದು. ಇದನ್ನೇ ಅಪ್ಪ ಅಮ್ಮನ ಬಳಿಯೂ ಹೇಳ್ದ. ಅಪ್ಪ ಅಮ್ಮ ಒಂದು ಮಾತನ್ನು ಹೇಳಲಿಲ್ಲ. ನಿನ್ನತ್ರ ನಾವೇ ಈ ವಿಚಾರವನ್ನು ಮಾತಾಡೋಣ ಅಂದ್ಕೊಂಡಿದ್ವಿ ಕಣೋ ಸುಮುಖ, ಅವಳು ನನ್ನ ಸೊಸೆ ಅಲ್ಲ ಕಣೋ, ಮಗಳು. ಚಿಕ್ಕ ವಯಸ್ಸಿನಿಂದಲೂ ಅವಳನ್ನ ಆಡಿಸಿ ಬೆಳೆಸಿದ್ದೀವಿ. ಇವತ್ತು ಅವಳಿಗೇನೋ ಆಗುತ್ತೆ ಅಂತ ನಾವು ಅವಳನ್ನು ದೂರ ಮಾಡೋದಿಲ್ಲ ಕಣೋ. ಆ ಮಗು ಮನಸ್ಸು ಅದೆಷ್ಟು ನೋಯ್ಬೇಡ ಹೇಳು. ಇಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಅವ್ರನ್ನ ಒಪ್ಪಿಸ್ತೀನಿ, ನೀನು ಆದಷ್ಟು ಬೇಗ ಅವಳನ್ನ ಮದುವೆ ಆಗ್ಬಿಡು. ಅದು ಅವಳು ಚೆನ್ನಾಗಿರ್ಬೇಕಾದ್ರೆ, ಮತ್ತೆ ಅವಳು ಹಾಸಿಗೆ ಹಿಡಿದ್ರೆ ನಮಗೂ ನೋಡೋದಕ್ಕೆ ಬೇಸರವಾಗತ್ತೆ. ಮಾತಲ್ಲಿ ನೋವಿತ್ತು, ಧುಮುಕುತ್ತಿದ್ದಂತಹ ದುಃಖವನ್ನು ತಡೆ ಹಿಡಿದಿದ್ರು. ಸುಮುಖ ಆ ಕ್ಷಣವೇ ಎಲ್ಲವನ್ನು ನಿರ್ಧಾರ ಮಾಡಿಬಿಟ್ಟಿದ್ದ. ಇದನ್ನೇ ಸುಹಾಸಿನಿಗೂ ಹೇಳಿದ. ಸುಹಾಸಿನಿ ಮೊದಮೊದಲು ಒಪ್ಪಲಿಲ್ಲ. ಬೇಡ ಕಣೋ, ಯಾವುದೋ ವಯಸ್ಸಲ್ಲಿ ಏನೋ ಅಂದ್ಕೊಂಡ್ವಿ, ಹಾಗಂತ ಈಗ ನೀನು ನನ್ನನ್ನು ಮದುವೆ ಆಗ್ತೀಯಾ? ನನ್ನನ್ನು ಮದುವೆ ಆದರೆ ನಿನಗೇನು ಸುಖ ಇರೋದಿಲ್ಲ ಕಣೋ. ಅಕಸ್ಮಾತ್ ನಿನ್ನ ಮದುವೆಯಾದ ಮೊದಲ ರಾತ್ರಿನೇ ನಾನು ಸತ್ತೋದ್ರೆ ನನ್ನ ನೆನಪಲ್ಲಿ ನೀನು ಉಳಿತೀಯಾ? ಇಲ್ಲ, ನನ್ನ ಬಿಟ್ಟು ನೀನು ಬೇರೆ ಮದುವೆ ಆಗಬೇಕು. ಅದನ್ನು ಒಪ್ತೀನಿ ಅಂದರೆ ನಾನು ನಿನ್ನನ್ನು ಮದುವೆ ಆಗ್ತೀನಿ. ಸುಮುಖ ಅವಳ ಯಾವ ಮಾತನ್ನೂ ಕೇಳಲಿಲ್ಲ. ಅವರ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳ್ದ, ನಾನು ಮದುವೆ ಆಗಬೇಕು ನಿರ್ಧಾರ ಮಾಡಿದ್ದೀನಿ, ಸುಹಾಸಿನಿನ ಖಂಡಿತ ಮದುವೆ ಆಗ್ತೀನಿ. ಕೊನೆ ಪಕ್ಷ ಅವಳು ಇರೋವರೆಗಾದರೂ ಸುಖವಾಗಿಡೋಣ, ದಯವಿಟ್ಟು ಒಪ್ಕೊಳ್ಳಿ. ಅವರ ಅಪ್ಪ ಅಮ್ಮನಿಗೆ ತುಂಬ ಕಷ್ಟವಾಯಿತು. ಯಾರು ತಾನೇ ಸತ್ತೋಗೋ ತನ್ನ ಮಗಳನ್ನು ಮದುವೆ ಆಗಪ್ಪ, ಒಂದು ಬಾಳನ್ನು ಕೊಡಪ್ಪ ಅಂತ ಕೇಳ್ಕೊಳ್ತಾರೆ. ಆದರೆ ಯಾವಾಗ ಸುಮುಖನ ತಂದೆ ತಾಯಿಯೇ ಬಂದು ಪರವಾಗಿಲ್ಲ, ನನ್ನ ಮಗನೂ ಒಪ್ಪಿದ್ದಾನೆ, ನಾವು ಒಪ್ಪಿದ್ದೀವಿ, ಮದುವೆ ಮಾಡಿ ಅಂದಾಗ ಅವರು ಖುಷಿಯಿಂದ ಆ ಮದುವೆಗೆ ಒಪ್ಪಿಕೊಂಡಿದ್ರು. ಸುಹಾಸಿನಿ ಒಪ್ಪಿಲ್ಲದೆ ಇದ್ರೂ ಸುಹಾಸಿನಿಯ ಮನಸ್ಸನ್ನು ಕೂಡ ಬದಲಾಯಿಸಿ ಒಪ್ಪಿಸಿದ್ರು. ಒಳೊಳಗೆ ಇವನ ಜೊತೆಗೆ ನಾನು ಜೀವನ ಮಾಡಬೇಕು, ಇವನೇ ನನ್ನ ಸಂಗಾತಿಯಾಗಬೇಕು, ಜೀವನ ಪೂರ್ತಿ ಇವನೊಂದಿಗೆ ಇರಬೇಕು ಅನ್ನೋ ಅವಳ ಕನಸು ಇವತ್ತಿಗೆ ನನಸಾಗಿತ್ತು.
ಅದು ಯಾವ ಸಮಯದಲ್ಲಿ ಅವಳು ಹೇಳಿದ್ಲೋ, ಮೊದಲ ರಾತ್ರಿಯೇ ನನಗೇನಾದರೂ ಆಗಿ ಹೋದರೆ. ಆ ಮೊದಲ ರಾತ್ರಿ ಇವತ್ತು ಬಂದಿತ್ತು. ಪ್ರತಿ ಕ್ಷಣ ಅವನ ಕಿವಿಯಲ್ಲಿ ಆ ಮಾತು ಗುಯ್ಗುಡ್ತಾ ಇತ್ತು. ಏನೂ ಆಗದಿರಲಪ್ಪ ಶಿವನೇ ಅಂತ ದೇವರನ್ನ ಅವನು ನೆನೆಸಿದ್ದ. ಬಹುಶಃ ಜೀವನದಲ್ಲಿ ಅವನು ದೇವರನ್ನ ನಂಬಿದ್ದು ಇದೇ ಕ್ಷಣವೇನೋ ಗೊತ್ತಿಲ್ಲ. ಅವನಿಗೂ ದೇವರ ಮೇಲೆ ಕೋಪ ಇತ್ತು. ಸುಹಾಸಿನಿಯಂತಹ ಹುಡುಗಿಯನ್ನು ಇಷ್ಟು ಬೇಗ ನನ್ನಿಂದ ಕಸಿದುಕೊಂಡು ಬಿಡ್ತಿದ್ದಾನಲ್ಲ ಅಂತ. ಆದರೆ ವಿಧಿ ಯಾರನ್ನೂ ಬಿಟ್ಟಿಲ್ಲ ತಾನೆ. ಆ ಸತ್ಯ ಆ ಚಿಕ್ಕ ವಯಸ್ಸಿಗೆ ಅವನಿಗೆ ಹೇಗೆ ಅರ್ಥವಾಗುತ್ತೆ ಹೇಳಿ? ಮೊದಲ ರಾತ್ರಿಯಲ್ಲಿ ಇದೆಲ್ಲವನ್ನೂ ನೆನಪಿಸಿಕೊಳ್ತಾ ಇದ್ದ. ಸುಹಾಸಿನಿಗೆ ಅವನು ಏನನ್ನ ಯೋಚನೆ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಹೇ, ಏನು ಯೋಚನೆ ಮಾಡ್ತಾ ಇದೆಯೋ? ಅವನ ಮೈ ಹಿಡಿದು ಅಲುಗಾಡಿಸಿದ್ಲು. ಅವನು ವಾಸ್ತವಕ್ಕೆ ಬಂದ. ಹೇ, ಏನಿಲ್ಲ ಏನಿಲ್ಲ. ಯಾಕೋ ನನ್ನ ಹತ್ರನೇ ಮುಚ್ಚಿಡ್ತೀಯಾ? ಹೇ, ನನಗೇನೂ ಆಗೋದಿಲ್ಲ ಕಣೋ. ನೀನಿರಬೇಕಾದ್ರೆ, ನಿನ್ನ ತೋಳ ತೆಕ್ಕೆ ಇರಬೇಕಾದ್ರೆ ನನಗೇನೋ ಆಗುತ್ತೆ. ಆರಾಮಾಗಿರು, ನಾನು ಖುಷಿ ಖುಷಿಯಾಗಿರ್ತೀನಿ. ಒಂದೇ ಒಂದು ದಿನ ನಿನ್ನೊಂದಿಗೆ ಇದ್ದರೂ ಅದು ನನ್ನ ಜೀವನದ ಸೌಭಾಗ್ಯ ಕಣೋ. ಅವಳ ಮಾತಲ್ಲಿ ಅದೆಂತಹ ಪ್ರೀತಿ ಇತ್ತು, ಅದೆಂತಹ ಚೈತನ್ಯ ಇತ್ತು ಅಂದರೆ ಇನ್ನು ಹತ್ತು ವರ್ಷವಾದರೂ ಅವಳ ಆ ನಗು, ಅವಳ ಆ ಮಾತು, ಅವಳ ಆ ಭರವಸೆ ಖಂಡಿತವಾಗಿ ಉಳಿಯುತ್ತೆ ಅನ್ನೋ ನಂಬಿಕೆ ಅವನಲ್ಲಿತ್ತು. ಆದರೆ ವಿಧಿ ಬರೆದದ್ದೇ ಬೇರೆ. ಇಬ್ಬರನ್ನು ಅದಾಗ ತಾನೇ ಒಂದಾಗಿಸಿದ್ದ ಆ ದೇವರು ಆ ದಿನ ರಾತ್ರಿಯೇ ತನ್ನ ಒಂದು ಆಟವನ್ನು ಆಡಿಬಿಟ್ಟಿದ್ದ. ಇಬ್ಬರು ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುತ್ತಾ, ತಮ್ಮ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾ ಇಡೀ ರಾತ್ರಿ ಜೊತೆಗೆ ಮಲಗಿದರು. ಮನಸ್ಸುಗಳು ಒಂದಾದವು, ದೇಹಗಳು ಒಂದಾದವು. ಇಬ್ಬರ ಮನಸ್ಸು ದೇಹದ ಜೊತೆಗೆ ಭಾವನೆಗಳು ಬದಲಾದವು. ಸುಹಾಸಿನಿ ನನ್ನವಳು. ಆ ಒಂದು ಖುಷಿಯಲ್ಲೇ ಅವನು ಕಣ್ಮುಚ್ಚಿ ಮಲಗಿದ. ಬೆಳಗ್ಗೆ ಏಳಬೇಕಾದ್ರೆ ಸುಮುಖ ಮಾತ್ರ ಎದ್ದ. ಸುಹಾಸಿನಿ ಏಳಲೇ ಇಲ್ಲ. ಎಲ್ಲವೂ ಮುಗಿದು ಹೋಗಿತ್ತು. ದಿಂಬಿಗೊರಗಿ ಅವನು ಅವಳನ್ನೇ ದಿಟ್ಟಿಸುತ್ತಿದ್ದ. ಅವನ ಮುಖದಲ್ಲಿ ನೋವಿನ ಛಾಯೆ ಇತ್ತು. ಗಂಟಲಿಂದ ಮಾತು ಹೊರಬರಲಿಲ್ಲ. ಅರೆ, ಇಷ್ಟೊತ್ತಾದರೂ ಯಾಕೆ ಇವ್ರು ಬರಲಿಲ್ಲ? ಏನಾಯಿತು? ಎಲ್ಲರಿಗೂ ಆತಂಕ. ಎರಡೂ ಮನೆಯವರು ಬಾಗಿಲು ಬಡಿದರು. ಮೂರ್ನಾಲ್ಕು ಸರಿ ಬಾಗಿಲು ಬಡಿದಾಗ ತುಂಬು ನೋವಿನಿಂದಲೇ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಹೋಗಿ ಬಾಗಿಲು ತೆರೆದ. ಅಲ್ಲಿನ ದೃಶ್ಯ ಕಂಡು ಎಲ್ಲರ ಕಣ್ಣು ತೇವಗೊಂಡಿತು. ಸುಹಾಸಿನಿ ಮದುವೆ ಹೆಣ್ಣಿನ ದಿರಿಸಿನಲ್ಲಿಯೇ ಹಾಗೆ ಮಂಚಕ್ಕೊರಗಿದ್ದಾಳೆ. ಆದರೆ ಅವಳ ಜೀವ ಅವಳ ದೇಹದಲ್ಲಿರಲಿಲ್ಲ. ಅವಳ ನೆನಪು ಮಾತ್ರ ಅವನ ಸ್ಮೃತಿ ಪಟಲದಲ್ಲಿ ಸದಾ ಹಾಗೆಯೇ ಉಳಿದುಕೊಂಡು ಬಿಟ್ಟಿತು. ಅವಳು ಹೇಳಿದ್ಲು, ನಾನು ಇಲ್ಲದೆ ಹೋದರೆ ನೀನು ಬೇರೆ ಮದುವೆ ಆಗಬೇಕು.
ಅವನು ಒಪ್ಪಿರಲಿಲ್ಲ. ಈಗಲೂ ಹೇಳಿಕೊಂಡ, ನೀನು ಇರು ಬಿಡು ನನ್ನವಳು ಕಣೆ. ನಿನ್ನ ನೆನಪು ಒಂದು ಸಾಕು ನಾನು ನೂರು ವರ್ಷ ಬದುಕೋದಿಕ್ಕೆ. ಯಾವ ಹೆಣ್ಣಿನ ಸಾಂಗತ್ಯವೂ ನನಗೆ ಬೇಡ. ನಿನ್ನ ಜೊತೆಯಲ್ಲೇ ನಾನು ಇದ್ಬಿಡ್ತೀನಿ. ಹಾಗೆ ಅಂದುಕೊಳ್ಳುತ್ತಲೇ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ. ಅವನ ಎದೆಯ ಮೇಲೆ ಮಲಗಿದ್ದ ಅವಳು ನಿಶ್ಚಲಳಾಗಿದ್ದಳು. ಅವನು ಅವಳ ಪ್ರೀತಿಯಲ್ಲಿ ಬಂದಿಯಾಗಿದ್ದ.